ನಾನು ಸೌಮ್ಯ ಸತೀಶ್. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟ ಮತ್ತು ಕನ್ನಡಿಗರ ಸಾರಥ್ಯದಲ್ಲಿ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಘಟಕದ ವತಿಯಿಂದ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಕುರುಡುಮಲೆ ಪಂಚಾಯಿತಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದೇವಸ್ಥಾನದ ಹೊರಗೆ ಇರುವ ರಸ್ತೆ ಬದಿಯಲ್ಲಿ ಗಿಡ ನೆಟ್ಟು ಮೂಲಕ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಚಾಲನೆ ನೀಡಲಾಯಿತು.
ಜನನಂ ಗೋಪಿ ಗೃಹೇ ವರ್ಧನಂ ಮಾಯಾಪೂರ್ತನ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ ಕಂಸಚ್ಛೇದನ ಕೌರವಾದಿಹನನಂ ಕುಂತಿ ಸುತೋಪಾಲನಂ ಏತಂ ಭಾಗವತಂ ಪುರಾಣ ಕಥಿತಂ ಶ್ರೀಕೃಷ್ಣ ಲೀಲಾಮೃತಂ ಏಕಶ್ಲೋಕಿ ಮಹಾಭಾರತಂ. ಆದೌ ಪಾಂಡವ ಧೃತರಾಷ್ಟ್ರ ಜನನಂ ಗೋಪಿ ಗೃಹೇ ವರ್ಧನಂ ಮಾಯಾಪೂರ್ತನ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ. Thank you.
ಇದೇ ಕಾರ್ಯಕ್ರಮದಲ್ಲಿ ಮುಳಬಾಗಿಲು ತಾಲೂಕು ಕರವೇ ಘಟಕಕ್ಕೆ ನೂತನ ಅಧ್ಯಕ್ಷರಾಗಿ ಶಾಹಿದ್ ಅವರನ್ನು ಮತ್ತು ಉಪಾಧ್ಯಕ್ಷರಾಗಿ ಕೊಲ್ವೇರಿ ರಿಯಾಜ್ ಅವರನ್ನು ನೇಮಕ ಮಾಡಲಾಯಿತು. ಮಹಿಳಾ ಘಟಕಕ್ಕೆ ಅಧ್ಯಕ್ಷರಾಗಿ ವಿಜಯಶಾಂತಿ ಮತ್ತು ಓಂ ಶಕ್ತಿ ಮಂಜುಳಮ್ಮ ಅವರು ಜವಾಬ್ದಾರಿ ವಹಿಸಿಕೊಂಡರು. ಕರವೇ ರಾಜ್ಯಾಧ್ಯಕ್ಷ ಚಳುವಳಿ ಡಾಕ್ಟರ್ ಚಲಪತಿ ಅವರು, ಉಪಾಧ್ಯಕ್ಷ ಸಿದ್ದು ಸಿದ್ದಪ್ಪ, ಜಿಲ್ಲಾಧ್ಯಕ್ಷ ಶೇಷಾದ್ರಿ ಶಾಸ್ತ್ರಿ ಅವರ ಉಪಸ್ಥಿತಿಯಲ್ಲಿ ಕನ್ನಡ ಉಳಿಸಿ ಪರಿಸರ ಬೆಳೆಸಿ ಎಂಬ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷರು ಚಳುವಳಿ ಚಲಪತಿ ಅವರು, ಪರಿಸರ ಜಾಗೃತಿ ಅಭಿಯಾನ ಒಂದು ಮಹತ್ ಕಾರ್ಯವಾಗಿದೆ. ಇದನ್ನು ನಮ್ಮ ರಾಜ್ಯಾದ್ಯಂತ ಗಿಡ ಬೆಳೆಸಿ ಪರಿಸರ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ದಯವಿಟ್ಟು ಪ್ರತಿಯೊಬ್ಬ ಕರವೇ ಕಾರ್ಯಕರ್ತರು 10 ಗಿಡಗಳನ್ನು ನೆಟ್ಟುವ ಮೂಲಕ ಕನ್ನಡ ಸಿರಿತನವನ್ನು ಹೆಚ್ಚಿಸಬಹುದು ಅಂತ ಕರೆ ಕೊಟ್ಟರು.
ಅನ್ನುವಂಥದ್ದು ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥದ್ದು. ಹೋಗೋಣ ಅಂತ ಹೇಳ್ತಾ, ಈ ಒಂದು ಪರಿಸರ ಜಾಗೃತಿ ಅಭಿಯಾನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಿ. ನೀವು ಇವತ್ತಿನಾನೇ ಪ್ರತಿಜ್ಞೆಯನ್ನ ಮಾಡಿ, ನಿಮ್ಮನ್ನ 100 ವರ್ಷಗಳ ಕಾಲ ಭೂಮಿ ಬರ್ತದೆ, ನೀರು ಕೊಡ್ತದೆ, ಬೆಂಕಿ ಇರ್ತದೆ, ಗಾಳಿ, ಆಕಾಶ ಇಷ್ಟು ನಿಮಗೆ ಕೊಟ್ಟಿರುವಾಗ ನಿಮಗೆ ಜೀವಿಸೋದಕ್ಕೆ ತಾಯಿ 9 ತಿಂಗಳು 99 ವರ್ಷ ಉಚಿತವಾಗಿ ಕೊಡುವಂತ ಈ ಒಂದೇ ಒಂದು ನೀವು ಕೊಡೋದೇನೇ ಒಂದೇ ಒಂದು ಗಿಡವನ್ನ ನೆಡುವಂಥದ್ದು. ನಿಮ್ಮ ಮನೇಲಿ ಒಬ್ಬರು ಇರಲಿ, 10 ಜನ ಇರಲಿ, ಒಬ್ಬೊಬ್ಬರ ಹೆಸರಲ್ಲಿ ಒಂದು ಗಿಡನ ನೆಡಿರಿ. ಇದೇ ನಾವು ಕೊಡುವಂತ ಕೊಡುಗೆ ಮತ್ತು ಪ್ರಾರ್ಥನೆ ಅಂತ ಹೇಳ್ತಾ, ನೀವು ನಾವೆಲ್ಲರೂ ಸೇರಿ ಪರಿಸರ ಜಾಗೃತಿ ಅಭಿಯಾನವನ್ನ ಇಡೀ ರಾಜ್ಯಾದ್ಯಂತ ಮಾಡೋ 9 ತಿಂಗಳು 9 10 ಜಿಲ್ಲೆಗಳಾಗಿದೆ. 10 ಜಿಲ್ಲೆಗಳಾದ ಮತ್ತೆ ಇಲ್ಲಿಂದ ಪ್ರಾರಂಭ ಮಾಡಿ ಏನು 20 ಜಿಲ್ಲೆಯಾಗಿದೆ. ಸಂಪೂರ್ಣವಾಗಿ ಆ 20 ಜಿಲ್ಲೆಗಳು ಪೂರ್ಣಗೊಂಡ 30 ಜಿಲ್ಲೆಗಳದ್ದು ಒಂದು ಆಸೆ ಇದೆ ನನಗೆ. ಆ ಆಸೆ ನಿಮ್ಮೆಲ್ಲರಿಗೂ ಅದೇ ಆಸೆ ಇರುತ್ತೆ ಅನ್ಕೊಳ್ತೀನಿ. ಪ್ರತಿಯೊಂದು ಲೈಬ್ರರಿಯಲ್ಲಿ ನಮ್ಮದೇ ಪರಿಸರ ಜಾಗೃತಿ ಅಭಿಯಾನ ಅನ್ನೋ ಒಂದು ಬಾಕ್ಸ್ ಅನ್ನು ಮಾಡಿ ಒಂದು 10 ಬುಕ್ಕು 5 ಬುಕ್ಕು ನಾವು ಅಲ್ಲಿ ಫ್ರೀಯಾಗಿ ಇಟ್ಟಾಗ ಅದನ್ನು ಓದಿ ಈಗಲೂ ಮಾಡಲಿ ನಾವು ಜಾಗೃತಿ ಮೂಡಿಸ್ತಾ ಇದ್ದೀರಿ. ಅದಾದ ಮೇಲೆ ಪ್ರತಿಯೊಂದು ಗ್ರಂಥಾಲಯಗಳಲ್ಲಿ ತಾಲೂಕು, ಜಿಲ್ಲೆ, ಇಡೀ ಎಲ್ಲ ಕಡೆ ನಾವು ಈ ಒಂದು ಪುಸ್ತಕವನ್ನ ಇಡೋಣ ಅಂತ ಒಂದು ಆಸೆ. ಯಾಕಂದ್ರೆ ನೀವೆಲ್ಲ ಸೇರಿದ್ದೀರಿ, ಯಾರ್ಯಾರ ನೇತೃತ್ವದಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನು ಕಾರ್ಯಕ್ರಮವನ್ನು ಬುಕ್ ಮಾಡ್ತೀರಿ, ಅರ್ಧ ಬುಕ್ಕು ಈ ಒಂದು ಪರಿಸರದ್ದು ಪ್ರಕೃತಿದೇ ಅದರಲ್ಲಿ ಮೂಡಿ ಬಂದಿರ್ತದೆ. ಅದನ್ನು ಕಾನೂನು ಮತ್ತೆ ಈ ಪರಿಸರ ಪ್ರೇಮಿಗಳು, ತಜ್ಞರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಮಾಡೋಣ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಜಿಲ್ಲಾಧ್ಯಕ್ಷರಿಗೂ, ತಾಲೂಕು ಅಧ್ಯಕ್ಷರಿಗೂ ಮತ್ತು ಇಲ್ಲೆಲ್ಲ ಸೇರಿರುವಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
ಕನ್ನಡಾಂಬೆಗೆ ಏನು ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾಧಕ ವತಿಯಿಂದ
ಜಿಲ್ಲಾಧ್ಯಕ್ಷರಾದ ಶೇಷಾದ್ರಿ ಶಾಸ್ತ್ರಿಯವರು ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರ ಪದಗ್ರಹಣ ಮಾಡಿ ಮಾತನಾಡಿದ ಅವರು, ವಾತಾವರಣದಲ್ಲಿ ತಾಪಮಾನ ಏರಿಕೆಗೆ ಅರಣ್ಯ ನಾಶವೇ ಪ್ರಮುಖ ಕಾರಣ.
ಸುಮಾರು 5 ವರ್ಷಗಳಿಂದ ನಿರಂತರವಾಗಿ ಪರಿಸರ ಅಭಿಯಾನವನ್ನು ಎಲ್ಲ ಕಡೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ದಯವಿಟ್ಟು ನಾವೆಲ್ಲ ಕುರುಡುಮಲೆ ದೊಡ್ಡ ಗಣೇಶನ ಕೃಪಾ ಕಟಾಕ್ಷದಿಂದ ದೇವರ ಸನ್ನಿಧಿಯಲ್ಲಿ ಗಿಡ ನೆಟ್ಟುವ ಮೂಲಕ ರಾಜ್ಯದಲ್ಲಿ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದಲ್ಲಿ ಚಾಲನೆ ಮಾಡಬೇಕಾಗಿದೆ ಅಂತ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ ಪ್ರೋತ್ಸಾಹ ಕೊಟ್ಟರು.
ಫಸ್ಟ್ ಟೈಮ್ ಮಾಡಿದ್ದು ನಾವು ಸೋಮಸ್ಥಳದಲ್ಲಿ, ಬಂದಿದ್ದು ನಾವು ನೋಡಿದ್ದು ಸ್ವಲ್ಪ ದೂರ ಜನ ಹೋಗಿದ್ವಿ ಕಾರ್ಯಕ್ರಮಕ್ಕೆ, ತುಂಬ ಅದ್ದೂರಿಯಾಗಾಯಿತು. ಏನು ಅಂತಂದ್ರೆ, ಎಷ್ಟೋ ಸಂಘಟನೆಗಳಿರಬಹುದು, ಇಬ್ಬರು ಕೂಡ ಪರಿಸರ ಅಭಿಯಾನ ಕಾರ್ಯಕ್ರಮ ಇದುವರೆಗೂ ಯಾರೂ ಮಾಡಿಲ್ಲ. ಅದು ಎಲ್ರಿಗೂ ಯಾವ ತಲೆಗೂ ಬಂದಿಲ್ಲ. ಆದರೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚಲಪತಿ ಗೌಡ್ರಣ್ಣವ್ರಿಗೆ ಪರಿಸರವನ್ನು ಉಳಿಸಬೇಕು, ನಮ್ಮ ಜನ ಮನವನ್ನು ಬೆಳೆಸಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ 5 ವರ್ಷಗಳಿಂದ. ನಮ್ಮ ನಿಮ್ಮ ಎಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರೋಣ. ಇಲ್ಲಿಂದ ಆಚೆಗೆ ರಾಜ್ಯಾದ್ಯಂತ ಏನು ಪರಿಸರ ಅಭಿಯಾನ, ದಯವಿಟ್ಟು ನಿಮ್ಮ ನಿಮ್ಮ ಮನೆಗಳ ಹತ್ರ ಒಂದೊಂದು ಗಿಡ ಉಂಡ್ಕೊಂಡ್ರು ಕೂಡ ಪರಿಸರ ಅಂದ್ರೆ ನಿಮಗೆ ಗಾಳಿ ವಾತಾವರಣ ಚೆನ್ನಾಗಿರುತ್ತೆ. ಮತ್ತೆ ಎರಡನೇದು ಬಂದು ಆಕ್ಸಿಜನ್ ಅಂತ ಗೊತ್ತಿದೆಯಲ್ಲ ನಿಮ್ಗೆಲ್ಲ. ಈಗ ಮೊನ್ನೆ ಕೊರೋನಾ ಟೈಮಲ್ಲಿ ಆಕ್ಸಿಜನ್ ಅಂತ ಆಕ್ಸಿಜನ್ ಸಿಗ್ಲಿಲ್ಲ ಕೆಲವ್ರಿಗೆ. ಅದು ಯಾಕೆ ಅಂತಂದ್ರೆ ನಮ್ಮ ಮನೆಗೆ ಹತ್ರ ಊರಲ್ಲಿ ಎಲ್ಲಿ ಮರಗಳೇ ಇಲ್ಲ, ಇದಾವೆ ಎಲ್ಲಾದ್ರೂ ಎಲ್ಲಿ ಇಲ್ಲ. ಇವತ್ತು ಒಂದು ಮರ ನೋಡ್ಬೇಕು ಅಂದ್ರೆ ಸಿಟಿ ಬಿಟ್ಟು ಆಚೆಗೆ ಹೋಗ್ಬೇಕು, ಇಲ್ಲ ಹಳ್ಳಿ ಬಿಟ್ಟು ದೂರ ಹೋಗ್ಬೇಕು. ಮೊದಲು ನಮ್ಮ ಮನೆಗಳ ಹತ್ರ ನಾವು ಹಳ್ಳಿಗಳಾಗಿದ್ದಂತವ್ರೆ, ಅವಾಗ ನಮ್ಮ ಮನೆ ಪಕ್ಕದಲ್ಲಿ ಹುಣಸೆ ಮರಗಳು ಅವು ಇವು ಎಲ್ಲ ಇರ್ತಾ ಇದ್ವು. ಎಲ್ಲ ಇವಾಗ ಎಲ್ಲ ಕತ್ತಿಸ್ಬಿಟ್ಟು ಎಲ್ಲ ಮನೆಗೆ ಕಟ್ಕೊಂಡಿದ್ದಾರೆ. ಇವತ್ತು ಆಸ್ತಿ ಮಾಡ್ಕೊಳ್ಳೋದು ಮನೆಯಲ್ಲಿ ಕಟ್ಟೋದು ಅಷ್ಟೇ. ಗಿಡ ಆದ್ರೂ ಬೆಳೀಲಿ, ಇನ್ನೊಂದಾದ್ರೂ ಬೆಳೀಲಿ, ಇಲ್ಲ ಅದು ಒಣಗೋದ್ರೂ ಪರವಾಗಿಲ್ಲ ಅನ್ನುವಂಥ ಜನಗಳಿದ್ದಾರೆ. ಬಟ್ ಅದೆಲ್ಲ ದಯವಿಟ್ಟು ಬೇಡ. ಮುಂದಿನ ದಿನಗಳಲ್ಲಿ ನಮ್ಮ ಮನೆ ಹತ್ರ ಕೂಡ ನಾನು ಮನೆ ಸಿಟಿನೇ ಇರೋದು, ಹೊಸ ವರ್ಷ ಪಕ್ಕದಲ್ಲಿ ನಮ್ಮ ಮನೆ ಕೋಲಾರಲ್ಲಿ. ನಮ್ಮ ಮನೆ ಹತ್ರ ಸುತ್ತಲೂ ಗಿಡ ಉಳಿದೆ. ನಾನು ಬೇಕಾದ್ರೆ ಯಾವ್ದಾದ್ರು ಬಂದು ನೋಡ್ಬೋದು. ಏನ್ ಬೈ?
ಹೌದೌದು.
ಹಂಗೆ ಆ ನಿಟ್ಟಿನಲ್ಲಿ ದಯವಿಟ್ಟು ನಮ್ಮ ತರ ನೀವು ಕೂಡ ದಯವಿಟ್ಟು ಒಂದೊಂದು ಮನೆ ಹತ್ರ ಒಂದು ಗಿಡ ಉಣಿ. ಆ ಒಂದು ಗಿಡ ಉಣಿದ್ರೆ ನಾವು 10 ಜನ ಉಳಿಸ್ದಂಗೆ ನಾವು, ಅರ್ಥ ಆಯ್ತಾ? ದಯವಿಟ್ಟು ಆ ಥರ ಮಾಡಿ ಅಂತ ಹೇಳ್ತಾ, ಏನು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲನೇ ಮುಖ್ಯ ಇರ್ತಕ್ಕಂಥವ್ರು ಯಾರಂತಂದ್ರೆ ಮಣಿಕಂಠ ಅನ್ನ ಅಧ್ಯಕ್ಷ ಮಾಡಿದ್ವಿ ಫಸ್ಟ್. ಈಗ ಅವ್ರ ಕೆಲ ಕಾರಣಾಂತರಗಳಿಂದ ಅವ್ರ ಕೆಲಸ ಇರೋದ್ರಿಂದ ಅವರನ್ನ ನಾವು ಜಿಲ್ಲೆಗೆ ತಗೊಂತಾ ಇದ್ದೀವಿ. ಜಿಲ್ಲಾ ಉಪಾಧ್ಯಕ್ಷರಾಗಿ ಮಣಿ ಅವ್ರನ್ನ ತಗೊಂತಾ ಇದ್ದೀವಿ. ಈಗ ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಶಾಹಿದ್ ಅವ್ರನ್ನ ಅಧ್ಯಕ್ಷ ಮಾಡ್ತಾ ಇದ್ದೀವಿ. ಮುಖ್ಯ ವಿಷಯ ಅದು. ಅರ್ಥ ಆಯ್ತಾ? ಯಾಕೆ ಶಾಹಿದ್ ಅವ್ರು ಮಾಡ್ತಾ ಇದೀವಿ ಅಂತಂದ್ರೆ ಅವರಲ್ಲಿ ಪ್ರಾಮಾಣಿಕೆ, ನಿಷ್ಠಾವಂತ ಅನ್ನೋದು ಜಾಸ್ತಿ ಇದೆ. ಈಗ ಒಂದಲ್ಲಿ ಅವ್ರು ಇಲ್ಲಿ ಇಲ್ಲ, ಬಟ್ ಇವ್ರು ಮಣಿನೂ ಇಲ್ಲ, ಹಂಗ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಬಿಡಿ. ಅರ್ಥ ಆಯ್ತಾ? ಆತರ ಇಲ್ಲ. ಬಟ್ ಇದಕ್ ಮುಂಚೆ ಒಬ್ಬ ಅಧ್ಯಕ್ಷ ಇದ್ರು, ಅವರು ಇಂಟರ್ನ್ಯಾಷನಲ್ ಅವರು. ನಾನು ಜಿಲ್ಲಾಧ್ಯಕ್ಷನಷ್ಟೇ. ನಾನು ಯಾವತ್ತೂ ಜಿಲ್ಲಾಧ್ಯಕ್ಷ ಅಂತ ನಾನು ಎಲ್ಲಿ ಹೇಳ್ಕೊಳಕ್ ಹೋಗ್ಲಿಲ್ಲ, ನಾನು ದರ್ಪ ತೋರ್ಸಕ್ ಹೋಗ್ಲಿಲ್ಲ. ಅದನ್ನ ಖಾಲಿ ತಾಲೂಕು ಅಧ್ಯಕ್ಷ ಮಾಡಿದ್ವಿ. ತಾಲೂಕು ಅಧ್ಯಕ್ಷ ರಾಜ್ಯಾಧ್ಯಕ್ಷ ಮೇಲೆ ಹೋಗ್ಬಿಟ್ಟಿದ್ರು ಅವರು. ಮತ್ತೆ ಅಲ್ಲಿಂದ ಇಳಿಸ್ಕೊಂಡ್ ಬರಕ್ ಆಗಿಲ್ಲ ನಮ್ಮ ಕೈಯಲ್ಲಿ, ಬಿಟ್ಬಿಟ್ವಲ್ಲ ಬೆಟ್ಟದ ಮೇಲೆ ಇದ್ದೋಗ್ಬಿಡಪ್ಪ ನೀನು ಅಂತ. ಹಂಗಾಗಿ ಬೆಟ್ಟಗಳಲ್ಲಿ ಪ್ರಾಣಿಗಳು ನೋಡ್ಕೊಂಡು ಇಲ್ಲಿ ಅವರು, ಅರ್ಥ ಆಯ್ತಾ? ಈಗ ನಮ್ಮ ಶಾಹಿದ್ ಅವ್ರನ್ನ ಅಧ್ಯಕ್ಷರನ್ನ ಮಾಡೋ ಮುಖಾಂತರವಾಗಿ ಈ ಒಂದು ಚಾಲನೆ, ಪರಿಸರ ಅಭಿಯಾನ ಚಾಲನೆಯನ್ನು ನಾವು ಮುಂದುವರಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ ಮಾತೆ.
ನಂತರ ಮಾತನಾಡಿದ ನೂತನ ಮುಳಬಾಗಿಲು ತಾಲೂಕು ಘಟಕ ಅಧ್ಯಕ್ಷರಾದ ಶಾಹಿದ್ ಅವರು ಮುಂದಿನ ದಿನಗಳಲ್ಲಿ ಉತ್ತಮ ಸಂಘಟನೆ ಮತ್ತು ಕನ್ನಡಿಗರ ಸೇವೆ ಮಾಡುವುದಾಗಿ ಹೇಳಿದರು. ಕರವೇ ಅಧ್ಯಕ್ಷರಾಗಿ ನಾನು ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಿಂದ ಚಾಲನೆ ದೊರಕುತ್ತಿರುವುದಕ್ಕೆ ನನಗೆ ಹೆಮ್ಮೆ ಇದೆ. ಇದರಿಂದ ಪ್ರತಿ ಹಳ್ಳಿಯಲ್ಲೂ ಗಿಡ ನೆಡುವ ಕಾರ್ಯಕ್ರಮವನ್ನು ನಮ್ಮ ಕನ್ನಡ ಅಭಿಮಾನಿಗಳಿಗೆ ಕರೆ ನೀಡಲು ಬಯಸುತ್ತೇನೆ.
ಇಡೀ ರಾಜ್ಯ ಮಟ್ಟದಲ್ಲಿ ತಲುಪಬೇಕಾಗಿ ಅವರು ಈ ಜಾಗೃತಿಯ ವೇದಿಕೆ ಮುಖಾಂತರ ಕುರುಡುಮಲೆ ದೇವಸ್ಥಾನ ಹತ್ರ ಇವತ್ತು ಪ್ರಾರಂಭೋತ್ಸವ ಮಾಡವ್ರೆ. ಈ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ತಲುಪಬೇಕು. ಈ ಕಾರ್ಯಕ್ರಮದಿಂದ ಪರಿಸರ ಏನ್ ಇವತ್ತು ನಾವು ನೋಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಮರಗಳು, 50 ವರ್ಷ ಮರ ನೋಡೋಣ ಅಂದ್ರೆ ಇವತ್ತು ಒಂದು ಕಾಣಲ್ಲ. ರೋಡ್ ಪಕ್ಕಗಳಲ್ಲಿ 100 100 ವರ್ಷ, 80 ವರ್ಷ ಮರಗಳಿದ್ವು. ಹಲವಾರು ಪಕ್ಷಿಗಳು, ಹಲವಾರು ಪ್ರಾಣಿಗಳು, ಈ ಕೋತಿಗಳು ಇವು ವಾಸ ಮಾಡ್ತಾ ಇದ್ವು. ಇವತ್ತು ಪಾಪ ಅದಕ್ಕೆ ವಾಸ ಮಾಡಕ್ಕೆ ಸ್ಥಳ ಇಲ್ದಿರ ಆಗೋಗಿದೆ. ಅವು ಬೆಟ್ಟಗಳಲ್ಲಿ ಇವತ್ತು ಈ ಬಿಸಿ ಹಬೆಯಿಂದ ನೀವು ನೋಡಿದ್ರೆ ಇಲ್ವೋ, ನಾವು ನೋಡಿದ್ದೀವಿ, ಪ್ರಾಣಗಳು ಬಿಟ್ಟು ಸತ್ತಿವೆ. ಅವಕ್ಕೆ ನೋಡಕ್ಕೆ ಯಾರು ಇವತ್ತು ಗತಿ ಇಲ್ಲ, ಆ ಪರಿಸ್ಥಿತಿ ಬಂದಿದೆ. ಗಿಡಗಳಿದ್ದಿದ್ರೆ ಎಲ್ಲೋ ಒಂದ್ ಕಡೆ ವಾಸ ಮಾಡ್ಕೊಳ್ತಾ ಇದ್ವಿ ಅವು. ಇವಾಗ ನಮ್ಮ ಟೌನ್ ಹತ್ರಲ್ಲಿ ಕೆಲವು ಮರಗಳಿವೆ, ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಅವುಗಳಿಗೆ ಬದುಕು ಕೊಡ್ತಾ ಇಲ್ಲ, ಓಡ್ ಬಿಡ್ತಾರೆ. ಯಾಕಂದ್ರೆ ಮರಗಳ ಮನೆಗಳಿಗೆ ಬಂದು ನುಗ್ತಾವೆ, ಹಾನಿ ಮಾಡ್ತಾವೆ ಅಂದ್ಬಿಟ್ಟು ಈ ಪಟಾಕಿಗಳಿಟ್ಟು, ಈ ಇನ್ನೊಂದು ಇನ್ನೊಂದು ಇಟ್ಟು ಅವುಗಳಿಗೆ ಓಡ್ ಬಿಡ್ತಾ ಇದ್ದಾರೆ. ಪಾಪ ಅವುಗಳಿಗೆ ಬದುಕಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಈ ಅಭಿಯಾನ ಸ್ಟಾರ್ಟ್ ಮಾಡವ್ರೆ, ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನೊಂದು, ಈ ಕಾರ್ಯಕ್ರಮ ನಾವು ಮಾಡಬೇಕು ಅಂದು ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ನಮಗೆ ಹೇಳಿದ್ರು.
ನಾವು 2 ದಿವಸದಿಂದ ಪ್ರಯತ್ನ ಪಡ್ತಾ ಇದ್ವಿ. ನನಗೆ ಸಾಥ್ ಕೊಟ್ಟಂತ ನಮ್ಮ ಎಲ್ಲಾ ಕಾರ್ಯಕರ್ತರು, ಮುಖ್ಯವಾಗಿ ನಮ್ಮ ವೆಂಕಟೇಶ್ ಅವರು. ನಮ್ಮ ವೆಂಕಟೇಶ್ ಅಣ್ಣ ಒಬ್ಬ ಅರ್ಚಕರು ಮತ್ತೆ ಹೂವಿನ ಮಂಡಿ ಮಾಲೀಕರು, ಎಲ್ಲವನ್ನು ಬಿಟ್ಟು ಬರ್ತಾರೆ ಪಾಪ. ತನ್ನ ದೇವಸ್ಥಾನ ಬಿಟ್ಟು, ತನ್ನ ಹೂವಿನ ಮಂಡಿ ಬಿಟ್ಟು ಬಾಣ ಬರ್ತಾ ಹೇಳಿದ ತಕ್ಷಣನೇ ಅವರು ಸ್ಪಂದಿಸಿ ಬರ್ತಾರೆ. ಬಂದು 2 ದಿವಸದಿಂದ ಸತತ ನನ್ನ ಜೊತೆಯಲ್ಲಿ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅವರು ನಮಗೆ ಆಶ್ರಯ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಕುರುಮಲೆ ಪಂಚಾಯತಿಯ ಸುಧಾಕರ್ ಸಾರ್, ಸಾರಿ, ಸುಧಾಕರ್ ಸಾರ್ ಅವರು ಹೇಳಿದ ತಕ್ಷಣ ಕೆಲಸ ಎಲ್ಲೇ ಮಾಡ್ತಾ ಇದ್ರು ಅಲ್ಲಿಂದ ಒಂದು ಅರ್ಧ ಗಂಟೆ ಸಮಯ ತಗೊಂಡು ಪಾಪ ಅಲ್ಲಿಂದ ಬರ್ತಾರೆ. ಅವರು ಬಂದು ನಮಗೆ ಏನೇ ಕೆಲಸ ಇರಲಿ ಇದ್ದು ಮಾಡ್ಕೊಟ್ಬಿಟ್ಟು ಹೋಗ್ತಾರೆ. ಅವ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ನವೀದು, ನಮ್ಮ ಅಶ್ವಾಫ್, ನಮ್ಮ ನವಾಜು, ಇನ್ನೊಬ್ಬ ನವಾಜು, ನಮ್ಮ ಮುಖ್ಯವಾಗಿ ನಮ್ಮ ಸಲಹೆಗಾರ ಆಗಿದ್ರು ಮೊದಲು, ಈಗ ಉಪಾಧ್ಯಕ್ಷರಾಗಿ ನೇಮಕ ಮಾಡಬೇಕಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಅವರು 24 ಗಂಟೆ, ರಾತ್ರಿ 11 ಗಂಟೆಗೆ ಮನೆಗೆ ಹೋಗೋರೆ ಪಾಪ. ಅವರು ಲಾಯರ್ ಇದ್ರೆ ಕೋರ್ಟ್ ಬಿಟ್ಟು ಬಂದವ್ರೆ, ಅವ್ರು ವಕೀಲರೊಬ್ರು, ಆದ್ರೆ ಕೋರ್ಟ್ ಬಿಟ್ಟು ಬಂದು ನನ್ನ ಜೊತೆಯಲ್ಲಿ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡವ್ರೆ. ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಎಲ್ಲಾ ಕಾರ್ಯಕರ್ತರು ಬಂದಿರೋರು, ಎಲ್ಲಾ ಕಾರ್ಯಕರ್ತರಿಗೆ, ಎಲ್ಲಾ ನಮ್ಮ ಮಹಿಳಾ ಘಟಕ ವಿಜಯಶಾಂತಿ ಅವರು ಬಂದವ್ರೆ. ಆಯಮ್ಮನು ಅಷ್ಟೇ, ಯಾವುದೇ ಸಮಯ ಆಯಮ್ಮನು ಒಬ್ಬ ಬ್ಯೂಟಿ ಪಾರ್ಲರ್ ಇಟ್ಕೊಂಡವ್ರೆ, ಒಬ್ಬ ಚಿಕ್ಕ ಬಡ ಕುಟುಂಬದಿಂದ ಬಂದ ಆಯಮ್ಮನು. ಮತ್ತೆ ನಮ್ಮ ಮಂಜಕ, ಓಂ ಶಕ್ತಿ ಮಂಜಕ ಅಂತ ಹೆಸರುವಾಸಿಯಾದವರು, ಅವರು ಅಷ್ಟೇ ಪಾಪ ತನ್ನ ಮನೆ ಸಂಸಾರ ಏನೇ ಇರಲಿ, ನಾ ಹೇಳಿದ ತಕ್ಷಣನೇ ಅಣ್ಣ ಬರ್ತೀನಿ, ನಿನ್ನ ಕಾರ್ಯಕ್ರಮ ಎಲ್ಲೇ ಇರಲಿ ನಾನು ಬರ್ತೀನಿ ಅಣ್ಣ ಅಂದ್ಬಿಟ್ಟು ಸಂಸಾರ ಜೀವನ ಬಿಟ್ಟು ಅವ್ರು ಬರ್ತಾರೆ. ಅವ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ನಮ್ಮ ವಿಜಯಶಾಂತಿ, ನಮ್ಮ ತಾಲೂಕು ಮಹಿಳಾ ಘಟಕ ಉಪಾಧ್ಯಕ್ಷರು, ಅವ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ. ಅವ್ರಿಗೊಂದು ದೊಡ್ಡ ಸ್ಥಾನ ಕೊಡಬೇಕು, ಅವ್ರಿಗೊಂದು ಉನ್ನತ ಸ್ಥಾನದಲ್ಲಿ ಹೋಗ್ಬೇಕು, ಅವರು ಒಂದು ಜಿಲ್ಲೆ ಮಟ್ಟದಲ್ಲಿ ಅವರು ರಾಜಕೀಯ ಇದರಲ್ಲಿ ಬೆಳಿಬೇಕಂತ ಆಸೆ ಇತ್ತು. ಹಾಗಾಗಿ ನಾನು ಸಾರ್ ಅವರು ಮಾತಾಡಿದೆ, ಸರಿ ನೀವು ತಾಲೂಕನ್ನು ಇದು ಮಾಡಿ, ನಾನು ಅವ್ರ ಜಿಲ್ಲೆಗೆ ತಗೊಳ್ತೀನಿ, ಜಿಲ್ಲೆಗೆ ತಗೊಂಡು ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ಜಿಲ್ಲೆಗೆ ಇದು ಮಾಡವ್ರೆ, ಅವ್ರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಗರ ಅಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರಿಗೆ ಏನು ಇವತ್ತು ಕುರುಡುಮಲ ಗಣಪತಿ ಸನ್ನಿಧಿಯ ಮುಂದುಗಡೆ ಮುಂಭಾಗದಲ್ಲಿ ಇವತ್ತು ಪರಿಸರ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದೇ ನಿಟ್ಟಿನಲ್ಲಿ ಪರಿಸರ ಒಂದು ಗಿಡ ಹೂಣೋ ಮುಖಾಂತರವಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದೇ ರೀತಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಾತಿಗಳಿಗೆ ನಮ್ಮ ಕಡೆ ಜಿಲ್ಲೆ ಕಡೆಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸನ್ಮಾನವನ್ನು ಮಾಡಲಾಗುವುದು.
ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಪರಿಸರ ಅಭಿಯಾನಕ್ಕೆ, ಪರಿಸರ ಅಭಿಯಾನಕ್ಕೆ.